Hello, welcome to my new vlog guys. ಒಂದು ಸ್ವಲ್ಪ ಹಬ್ಬ ಮುಗಿಯೋವರೆಗೂ video two days three days ಅಥವಾ ಒನ್ ಡೇ ಬಿಟ್ಟು ಒನ್ ಡೇ ಬರುತ್ತೆ. Because ಸಿಕ್ಕಾಪಟ್ಟೆ ಬ್ಯುಸಿ, ನೀವೇ ನೋಡಿದ್ದೀರಾ ಲಾಸ್ಟಲ್ಲಾದರೆ ಲಾಸ್ಟ್ ವ್ಲಾಗ್ ಎಲ್ಲ. ಆ್ಯಂಡ್ ಮನೆ ಹತ್ರನೂ ತುಂಬ ಕಸ್ಟಮರ್ಸು, ಅದರಿಂದ ನಾನು ವ್ಲಾಗ್ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ನಿನ್ನೆ ನಾ ಮೊನ್ನೆ ವೀಡಿಯೋದಲ್ಲಿ ನೋಡಿದಾಗ ನಾವು ಅಂದರೆ ನಾನು ಒಂದು ಸ್ವಲ್ಪ ವೀಡಿಯೋನ ವೇರಿಯೇಷನ್ ಮಾಡಿ ಹಾಕ್ತಾಯಿದ್ದೀನಿ, ಅದರಿಂದ ನೆನ್ನೆದು ಮೊನ್ನೆದು ಕನ್ಫ್ಯೂಷನ್ನು. ಸೊ ಪಾರ್ಸಲ್ ವೀಡಿಯೋ ಮಾಡಿದ್ವಲ್ಲ, ಅದು ನಿನ್ನೆ ಆ್ಯಕ್ಚುಲಿ ಮೊನ್ನೆನೇ ಹಾಕ್ಬಿಟ್ಟಿದ್ದೀನಿ. ಅಲ್ಲಿ ಬಂದ್ವಿ ಎರಡು ಗಂಟೆಗೆ ಕೆಳಗಡೆ ಬಂದ್ವಿ, ಎರಡು ಗಂಟೆ ಐದು ನಿಮಿಷಕ್ಕೇನೋ ಕೆಳಗಡೆ ಬಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಲ್ಕೊಳ್ಳೋಷ್ಟರಲ್ಲೇ ಮೂರು ಗಂಟೆ ಆಯಿತು. ಮಕ್ಕಳನ್ನೆಲ್ಲ ಮಲಗಿಸಿ, ಗೊಂಬೆ ಮಲಗಿಸಿ, ಅಪ್ಪು ಮಲಗಿಸಿ, ನಾವೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿ ಮೂರು ಗಂಟೆ. ಮತ್ತು ಬೆಳಗ್ಗೆ ಪ್ರಮೋದ್ ಅವರು ಎಂಟು ಗಂಟೆಗೆ ಎದ್ದರು. ಅವ್ರು ಎದ್ದು ಸ್ವಲ್ಪ ಟಿಫನ್ನು, ಮತ್ತು ಇವತ್ತು ಶುಕ್ರವಾರ ಅಲ್ವಾ, ದೇವರಿಗೆ ನೈವೇದ್ಯಕ್ಕೆ ಸಜ್ಜಿಗೆ ಆಮೇಲೆ ಟಿಫನ್ಗೆಲ್ಲ ರೆಡಿ ಮಾಡಿಕೊಂಡ್ರು. ನಾನು ಒಂಬತ್ತು ಗಂಟೆಗೆ ಎದ್ದು ಅಪ್ಪುನ ಎದ್ದೊಳಿಸಿ ಅವನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಸಿ ಅವನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ವಿ. ನಾನು ಸ್ವಲ್ಪ ಕಸ ತೊಳೆದು ಮನೆಯೆಲ್ಲ ಉಪ್ಪಲ್ಲಿ ನೀ ಉಪ್ಪು ನೀರು ಹಾಕ್ಬಿಟ್ಟು ಮಾಪಿಂಗ್ ಮಾಡಿದೆ. ಫುಲ್ ಕ್ಲೀನೆಲ್ಲ ಮಾಡಾದಮೇಲೆ ಪ್ರಮೋದ್ ಅವರು ಪೂಜೆ ಮಾಡಿದ್ದಾರೆ. ಇವಾಗ ಕರೆಕ್ಟಾಗಿ ಟೈಮ್ ಬಂದು ಇಷ್ಟು ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ನಾನು ಮೈ ತೊಳ್ಕೊಂಡೆ. Because ನಾನು ತಲೆಗೆ ಸ್ನಾನ ಮಾಡಿಬಿಟ್ರೆ ನೈಟ್ ನಿದ್ದೆ ಮಾಡಿಲ್ಲ ಕರೆಕ್ಟಾಗಿ, ಸೊ ತಲೆ ಇಟ್ಕೊಂಡ್ಬಿಡುತ್ತೆ ಅಂದ್ಬಿಟ್ಟು ಜಸ್ಟ್ ನಾನು ಮೈ ತೊಳ್ಕೊಂಡೆ. ಪ್ರಮೋದ್ ಅವ್ರು ತಲೆ ಸ್ನಾನ ಮಾಡಿ ಪೂಜೆ ಮಾಡಿದ್ದಾರೆ. ಇವಾಗ ಟೈಮ್ ಕರೆಕ್ಟಾಗಿ ಹನ್ನೊಂದು ಗಂಟೆ ಮೂರು ನಿಮಿಷ. ಇವಾಗ ಟಿಫನ್ ತಿಂದು ನಾನು ಗೊಂಬೆ ಎದ್ದ ಮೇಲೆ ಮೇಲ್ಗಡೆ ಹೋಗ್ತೀನಿ. Because ಗೊಂಬೆ ಇನ್ನೂ ಎದ್ದಿಲ್ಲ, ಅವಳು ಲೇಟ್ ಎದ್ದೇಳೋದು. ಅವಳು ನಿದ್ದೆ ಜಾಸ್ತಿ ಮಾಡ್ತಾಳೆ ಅವಳು, ಅಷ್ಟೇನು ನಮಗೆ ತೊಂದರೆ ಕೊಡೋದು ಆ ಥರ ಏನು ಮಾಡಲ್ಲ. ಆಮೇಲೆ ಜಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದಾಳೆ ಇವಾಗ, ಮಾತಾಡೋದು ಕಲ್ತಿದ್ದಾಳೆ, ಅಂಬೆಗಾಲಕ್ಕೆ ಟ್ರೈ ಮಾಡ್ತಿದ್ದಾಳೆ. ಆಮೇಲೆ ಅವ್ರ ಪಪ್ಪನ ಹತ್ರ ಚಾಡಿ ಹೇಳ್ತಾಳೆ, ಅವ್ರ ಪಪ್ಪ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವಳಿಗೆ. ತುಂಬ ತುಂಬ ಕಲ್ತಿದ್ದಾಳೆ ಇವಾಗ. ಅದೆಲ್ಲ ಮುಂದಿನ ವ್ಲಾಗಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ ಗೊಂಬೆದು ಹೇಗೆ ಡೆವಲಪ್ ಆಗ್ತಾ ಇದೆ ಅಂದ್ಬಿಟ್ಟು. ತುಂಬ ಜನ ಸೆರ್ಲಾಕ್ ಹಾಕ್ಬಾರ್ದು ಹಾಕ್ಬಾರ್ದು ಅಂತ ಹೇಳಿದ್ರಿ. ನನ್ನ ಮಗನೂ ಸೆರ್ಲಾಕೆ ತಿಂದು ಬೆಳೆದಿರೋದು, ಅವ್ನು ಗಟ್ಟಿಮುಟ್ಟಿಗೆ ಚೆನ್ನಾಗೇ ಇದ್ದಾನೆ. ಏನಂದರೆ ಮಕ್ಳಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಕೊಡೋಣ. ಶುಗರು ಇದೆ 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 ಅಂತ ಅಂತೀರ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಆಮೇಲೆ ಜಾನ್ಸನ್ ಬೇಬಿ ಸೋಪ್ ಯೂಸ್ ಮಾಡಬಾರ್ದು, ಕ್ಯಾನ್ಸರ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತಾರೆ. ಸೊ ಒಂದು ಗೊತ್ತಾ ಗೈಸ್, ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅನ್ನೋದನ್ನ ಬಿಟ್ಟು ನಿಮ್ಮ ಮನಸ್ಸಿಗೆ ಏನು ಹೊಳೆಯುತ್ತೆ, ನಿಮ್ಮ ಮಕ್ಕಳನ್ನ ನೀವು ಹೆಂಗೆ ಸಾಕಬೇಕು ಅಂತ ಅನಿಸುತ್ತೆ, ಸೊ ಆ ರೀತಿ ಸಾಕಿ ಅಷ್ಟೇ ಹೇಳೋದು ನಾನು. ಆ್ಯಂಡ್ ಅವಳು ವೆಯ್ಟ್ ಇದ್ದಾಳೆ, ಚೆನ್ನಾಗಿ ವೆಯ್ಟ್ ಇದ್ದಾಳೆ, ಅದರಲ್ಲಿ ಏನು ತೊಂದರೆ ಇಲ್ಲ ನನಗೆ.
ನಿದ್ದೆ ಮಾಡಿದಷ್ಟು ಮಕ್ಕಳು ವೆಯ್ಟ್ ಬರ್ತಾರೆ. ಫುಡ್ಡಲ್ಲೂ ಅಷ್ಟೇ, ಅದಕ್ಕಿಂತ ಹೆಚ್ಚಾಗಿ ಅವಳು ಬ್ರೆಸ್ಟ್ ಮಿಲ್ಕ್ ಚೆನ್ನಾಗಿ ತೊಗೋತಾಳೆ. ಅವಳು ಸೆರ್ಲಾಕ್ ಇಷ್ಟದಿಂದ ಬ್ರೆಸ್ಟ್ ಮಿಲ್ಕ್ ಅವಳಿಗೆ ತುಂಬ ಹೋಗ್ತಾ ಇದೆ. ಇನ್ನೂ ನನಗೆ ಮಿಲ್ಕ್ ಚೆನ್ನಾಗಿ ಬರ್ತಾಯಿದೆ, ತೊಂದರೆ ಇಲ್ಲ ಅದರಲ್ಲೆಲ್ಲ. ಸೊ ಅದರಿಂದ ಏನು ಆ ಥರ ಈ ಥರ ಅಂತ ಏನಿಲ್ಲ, ನಿಮ್ಮ ಮನಸ್ಸಿಗೆ ಹೆಂಗೆ ಬರುತ್ತೆ ಸೊ ಆ ರೀತಿ ಸಾಕಿ. ರಿಸ್ಟ್ರಿಕ್ಷನ್ ತೊಗೊಂಡು ಸಾಕ್ತಾ ಹೋದರೆ ಮಕ್ಕಳನ್ನ ಅವರು ತುಂಬ ಸಾಫ್ಟಾಗಿಬಿಡ್ತಾರೆ. ನನ್ನ ಮಗಳನ್ನಂತೂ ನಾವು ರಫಾಗೆ ಬೆಳೆಸ್ತಾ ಇದ್ದೀವಿ. ಆರಾಮಾಗಿ ಅವಳು ಇಷ್ಟ ಬಂದಂಗೆ ತಿನ್ಕೊಂಡು ಹೆಂಗಿರ್ಬೋದು ಹಂಗೆ ಬೆಳ್ಕೊಂಡು ಹೋಗ್ತಾ ಇದ್ದಾಳೆ. ಆರಾಮಾಗಿದ್ದಾಳೆ, ಆರೋಗ್ಯವಾಗಿದ್ದಾಳೆ. ಆರೋಗ್ಯ ಮುಖ್ಯ, ತಿನ್ನಿಸ್ಬಾರ್ದು ತಿನ್ನಿಸ್ಬಾರ್ದು ಮುಖ್ಯ ಅಲ್ಲ, ಆರೋಗ್ಯ ಮುಖ್ಯ ಮಕ್ ಮಕ್ಕಳಿಗೆ ಮತ್ತು ನಮಗೆ. ಸೂಪರಾಗಿದ್ದೀವಿ ನಾವೆಲ್ಲ. ಇವಾಗ ಟಿಫನ್ ತಿನ್ಕೊಂಡು ನಾನು ಗೊಂಬೆಗೆ ಮೈ ತೊಳಿತೀನಿ. ಅವಳಿಗೂ ನಿನ್ನೆ ತಲೆಗೆ ಸ್ನಾನ ಮಾಡಿಸಿದೆ, ಆದ್ದರಿಂದ ಅವಳಿಗೆ ಮೈ ತೊಳಿತೀನಿ. ನೋಡೋಣ ಎಷ್ಟು ಗಂಟೆಗೆ ಏಳ್ತಾಳಂತ. ಅವಳು ಎದ್ದೇಳೋಷ್ಟ್ರಲ್ಲಿ ನಾನು ಟಿಫನ್ ತಿನ್ಕೊಂಡ್ಬಿಡ್ತೀನಿ. ಏನು ಟಿಫನ್ ಅಂತ ನೋಡೋಣ ಬನ್ನಿ. ಆಯಿತು ಗೈಸ್, ನಂದು ಪೂಜೆ ಮುಗೀತು. ಅಂದರೆ ಅವರೆಲ್ಲ ಗಂಧಕಡ್ಡಿಯೆಲ್ಲ ಹಾಸಿ ನೀಟಾಗಿ ಪೂಜೆ ಮಾಡಿರ್ತಾರೆ. ನನಗೆ ಕರ್ಪೂರ ಒಂದು ಹಚ್ಚು ಅಂತ ನನಗೆ ಬಿಡ್ತಾರೆ. ಯಾವಾಗಲೂ ಅಷ್ಟೇ ಅವ್ರು ಹಂಗೆ ಮಾಡ್ತಾರೆ. ಅದಕ್ಕೆ ಕರ್ಪೂರ ಎಲ್ಲ ಹಚ್ಚಿದ್ದೀನಿ. ಈಗ ಟಿಫನ್ ತಿನ್ನೋಣ ಬನ್ನಿ. ಗೈಸ್, ಪ್ರಮೋದವ್ರು ಇವಾಗ ಬಂದರು, ಅವರೆಲ್ಲ ಹೊರಟರು. ಫುಲ್ ಜಾಲಿ ಜಾಲಿ ಫ್ರೆಂಡ್ಸ್ ಅವರೆಲ್ಲ ಅಲ್ವಾ ರೀ?
ಹಾಂ, ಒಬ್ಬರು ಮಾತ್ರ ಸಿಸ್ಟರ್ಸ್ ಅಂತೆ, ಮಿಕ್ದವರೆಲ್ಲ ಫ್ರೆಂಡ್ಸ್.
ಓಕೆ
ಹ್ಞೂ
ರೀ, ಹೇಗಿದೆ ನಾನು ಮಾಡಿರೋ ಕುಷ್ಕ ಮತ್ತು ಕೇಸರಿ ಬಾತ್ ಚಟ್ನಿ ಹೇಗಿದೆ ರೀ?
ಹ್ಞೂ, ತಿನ್ನೋಗ್ಬಿಟ್ಟಿದೆ.
ರಿವ್ಯೂಸ್ ಹೇಳು ಪ್ಲೀಸ್.
ಚೆನ್ನಾಗೈತೆ ಪುಷ್ಪ.
ನಾನು ಮಾಡಿರೋದಲ್ವಾ ಅದಕ್ಕೆ. It is be serious ರೀ, ನಿಜ ಹೇಳು.
ಚೆನ್ನಾಗೈತೆ.
ನಾನು ಮಾಡಿರ್ತಾನೆ
ನೀನು ಮಾಡಿರೋದ, ನಾನು ಮಾಡಿರೋದು.
ಮುದು ರೆಡಿ ಆಗು.
ತಗೋ.
ಸೊ ಎಸ್ ಗೈಸ್, ಇವಾಗ ನಾವು ಬಿಸ್ನೆಸ್ ನೋಡೋಕೆ ಹೋಗ್ತಾಯಿಲ್ಲ, because ಸ್ವಲ್ಪ ನನಗೆ ಪ್ರಮೋದ್ ಅವ್ರಿಗೆ ಕೆಲಸ ಇದೆ, ಪರ್ಸ್ನಲ್ ಕೆಲಸ, ಅದಕ್ಕೆ ಹೋಗ್ತಾ ಇದೀವಿ.
ನೋಡಿ, ದೇವಸ್ಥಾನದಲ್ಲಿ ನಿಂತಿಲ್ಲ ಆ ಥರ ಇದೆಯಾ?
ಏನೇನು ಅಲಾಕಿ ಎಲ್ಲ ಹಾಕ್ತೀವೋ ನೀನೇನು.
ಏನು ಹಾಕಿಲ್ಲ. ಹ್ಞೂ.
ಹೋಗ್ಬಿಟ್ಟು ಮುಗಿಸ್ಕೊಂಡು ಬರಬೇಕು. ಅದೇ ಹೇಳಿದ್ನಲ್ಲ, ಏನೊಂದು ಟ್ವೆಂಟಿ ಸ್ಯಾರಿ ಆರ್ಡ್ರ್ ಆಗಿದೆ ಅಂತ. ಆಮೇಲೆ ಇನ್ನೊಂದು ಸ್ವಲ್ಪ ಜನ ದುಡ್ಡು ಹಾಕ್ಬಿಟ್ಟಿದ್ದಾರೆ, ಅವ್ರಿಗೆಲ್ಲ ರಿಪ್ಲೈ ಮಾಡಿಲ್ಲ ಇನ್ನು. ಸೊ ನೋಡೋಣ, ಸಂಜೆ ಮೇಲೆ ಶುರು ಮಾಡೋಣ. ಅಂದರೆ ಒಂದು ಎರಡು ಎರಡು ಗಂಟೆ ಮೇಲೆ ಶುರು ಮಾಡೋಣ. ನಿನ್ನೆ ಮಾಡಿದ್ವಲ್ಲ ರೀ ಅಲ್ವಾ, ಎರಡು ಗಂಟೆ ಮೇಲೆ ಶುರು ಮಾಡ್ತೀವಿ ಗೈಸ್. ಗೈಸ್, ನನ್ನ ಫೇವ್ರೇಟ್ ಫೈನಲಿ ಸಿಕ್ತು ಪ್ರಸಾದ.
ಮೂರನೇ ಆಷಾಢಕ್ಕೆ.
ಹ್ಞೂ ರೀ, ಮೊದಲನೇದ್ರಲ್ಲೂ ಸಿಕ್ಕಿಲ್ಲ ನನಗೆ, ಎರಡನೇದ್ರಲ್ಲೂ ಸಿಕ್ಕಿಲ್ಲ ಈ ಬಿಸಿಲಿ. ಫೈನಲಿ ಇವತ್ತು ತಿನ್ಬಿಟ್ಟು ಹೋಗಿ ವೀಡಿಯೋ ಹಾಕಬೇಕು.
ಎಸ್ ಗಾಯ್ಸ್, ಮನೆಗೆ ಬಂದು ನಿನ್ನೆ ರಾತ್ರಿ ಎಲ್ಲ ಪ್ಯಾಕ್ ಮಾಡಿದ್ವಲ್ಲ, ಅದನ್ನೆಲ್ಲ ಸ್ವಲ್ಪ ಜೋಡಿಸ್ಕೊಬಿಡೋಣ ಅಂತ.
ರೀಲ್ಸ್ ಮಾಡ್ಬೇಕಲ್ಲ, ಆರ್ಡ್ರ್ ಆಯ್ತಲ್ಲ, ಒಂದು ತೋರಿಸ್ಬೇಕಲ್ಲ ಅಂತ.
ಗಾಳಿಗೆ ಬಿದ್ದೋಗ್ತಾ ಇದೆ ಅದು.
ಹೌದು,
ಹೆವಿ ಗಾಳಿ, ಆಷಾಢ ಅಲ್ವಾ, ಗಾಳಿ ಹೆವಿ ಬೀಸುತ್ತೆ. ಆ ಗಾಳಿಗೇನೆ ಅದು ನಿಲ್ತಾ ಇಲ್ಲ. ಹೈಟ್ ಜೋಡಿಸಿದ್ವಿ, ಬಿದ್ದೋಗ್ತಾ ಇದೆ. ರೀಲ್ಸ್ ಮಾಡೋಕ್ಕೆ ಅಂತ ಇವಾಗ ಜೋಡಿಸ್ಕೊತಾ ಇದ್ದಾಳೆಲ್ಲ.
ಎಲ್ರಿಗೂ ಒಂದು ಐದು ಆರ್ಡ್ರ್ ಆಗಿದೆ ವರ್ಷನ,
ಹಾಂ
ಒಂದು ಐದು ಆರ್ಡ್ರ್ ಆಗವಲ್ವ
ಹಾಂ ಹೌದು, ಒಂದು ಐದು ಆರ್ಡ್ರ್ ಆಗಿದೆ ಈಗ.
ಅಷ್ಟೇ. ಓ ಮೈ ಗಾಡ್, ದೇವ್ರೇ, ನನ್ನ ರೀಲ್ಸ್ ಮಾಡೋಕ್ಕಾಗಲ್ಲ.
ನನಗಂದೆ ಅವಾಗ ನಾನು ಹೇಳ್ಬಿಟ್ಟೆ ಅಂತ ನೋಡು.
ಪ್ಲೀಸ್ ಏನಾದ್ರು ಮಾಡು ಚಿನ್ನಿ. ಇಲ್ಲ ಹಂಗೆ ಇರಲ್ಲ. ಹಾಂ ಗೈಸ್, ನಮ್ಮದು ಪ್ಯಾಕಿಂಗ್ ಎಲ್ಲ ಹೋಯ್ತು. ಮಮ್ಮಿ ಹಂಗೆ ಒಂಚೂರು ಬಗ್ಗಮ್ಮ. ಪ್ಯಾಕಿಂಗ್ ಎಲ್ಲ ಹೋಯ್ತು ಆಲ್ರೆಡಿ ನೋಡಿ ಸರ್ ಮಾಲು. ಜಸ್ಟು ಎಷ್ಟು ಒಂದು ತ್ರೀ ಅವರ್ಸು ಆಗಿಲ್ಲ ಏನೋ ಹಾಕಿ ಅಷ್ಟು ಹಂಗಾಗಿದೆ. ಮತ್ತು ಅದು ಪ್ಯಾಕಿಂಗ್ ಕುತ್ಕೋಬೇಕು. ಈಗ ಅಪ್ಪು ಏನೋ ಹೇಳ್ತಾನಂತೆ ನಿಮ್ಮೆಲ್ಲರಿಗೂ, ಕೇಳಿಸ್ಕೊಳ್ಳಿ. Appu start.
Good morning everyone. I am Monit. I am studying in senior K G. My school name is Sai Gurukula. Today's G K question is, which is our national bird? Our national bird is peacock.
ಅಲ್ಲ ನೋಡ್ರಿ ನೋಡ್ರಿ, ಚಪ್ಪಲಿ ಹೊಡೀರಿ ರೀ ರೀ ಚಪ್ಪಲಿ ಹೊಡಿ ಹೊಡಿ ಹೊಡಿ.
ಏಯ್ ಹೊಡಿಯಮ್ಮ ಚಪ್ಪಾಳೆ, ಕೇಳಿಸ್ಕೊತಾ ಇದೆಯಲ್ಲ, ವಿಷಲ್ ಹೊಡಿಯೇ.
ಸೂಪರ್, ವಾವ್,
ಇನ್ನು ನೋಡಿ ಬಡಿ
ಸಖತ್ತಾಗೆಲ್ಲ ಪ್ರಿಪರೇಷನ್ ಚೆನ್ನಾಗ್ ಮಾಡಿದಾರ.
ಅಲ್ವಾ, ಅವ್ರ ಸ್ಕೂಲೇ ಸೂಪರ್ ಕಣೆ. ಇಂಗ್ಲೀಷೆಲ್ಲ ಮಾತಾಡ್ತಾನೆ ಕಣೆ ಮನೆಗೆ ಬಂದು.
ಮಾ ಮಾತಾಡಿ ಒಳ್ಳೇದಲ್ವಾ?
ಹ್ಞೂ
ಏನ್ ಮಾತಾಡ್ಬಾರ್ದು.
ಗೈಸ್, ಕೆಳಗಡೆ ಬಂದ್ವಿ, ನಮಗಂತೂ ತಲೆನೋವು ಬಂದ್ಬಿಟ್ಟು. ಪ್ರಮೋದ್ ಅವರು ತಗೊಳ್ಳಿ ಆರ್ಡ್ರ್ ತಗೊಳ್ಳಿ ಅಂತ ಅಂದರೆ, ದಯವಿಟ್ಟು ನಂಗೆ ಆ ಫೋನೇ ಕೊಡಬೇಡ, ನಾನಂತೂ ಇಟ್ಕೊಳ್ಳೋದೇ ಇಲ್ಲ ಅಂತ ಮುಟ್ತಾನೇ ಇಲ್ಲ. ಅಪ್ಪು ಯಾಕೋ? ಆ್ಯಂಡ್ ಗೈಸ್, ಮನೆ ಒಳಗಡೆ ಬಂದ ತಕ್ಷಣ ಏನು ಗೊತ್ತಾ ಪಾಸಿಟಿವ್ ಇದು ನೋಡ್ತೀವಾ, ವಾವ್ ಅನ್ಸೋದು. ಎಷ್ಟು ಕ್ಲಿಯರ್ ಇದೆ ನೋಡಿ, ಸಖತ್ ಕ್ಲೀನ್ ಮಾಡುತ್ತೆ ಹುಡುಗ. ಇವತ್ತು ಕಸ್ಟಮರ್ಸ್ ಬಂದಿದ್ರೆ ಅವರು ಗೊಂಬೆ ಎದ್ದಿರಲಿ ಅಂದ್ಬಿಟ್ಟು ನಾನು ಮೇಲ್ಗಡೆ ಹೋಗಿರಲಿಲ್ಲ, ಪ್ರಮೋದ್ ಅವರು ಹೋಗಿದ್ರು. ಆಮೇಲೆ ಕೆಳಗಡೆ ಬಂದರು ನಮ್ಮ ಗೊಂಬೆ ನೋಡೋಕ್ಕೆ ಮಾತಾಡ್ಸೋಕ್ಕೆ ಅಂದ್ಬಿಟ್ಟು ಒಂದು ಸಿಕ್ಸ್ ಮೆಂಬರ್ಸ್ ಬಂದಿದ್ದರು. ಅವರು ಕೇಳ್ತಾಯಿದ್ರು, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದೀರಾ, ಎಷ್ಟು ದಿನಕ್ಕೆ ಒಂದು ಸಲ ಕ್ಲೀನ್ ಮಾಡ್ತೀರಾ ಅಂತ ಕೇಳಿದ್ರಂತೆ. ಇಲ್ಲ, ನಮಗೆ ಕ್ಲೀನ್ ಮಾಡೋರು ಬಂದು ಕ್ಲೀನ್ ಮಾಡಿಕೊಡ್ತಾರೆ ಅನ್ನೋಕ್ಕೆ ಆ ಹುಡುಗನ ನಂಬರ್ನ ಈಸ್ಕೊಂಡೋದ್ರು. ನನಗೆ ಸುಷ್ಮಿತಾ ರೆಫರ್ ಮಾಡಿದ್ರು, ನಾನು ಇವ್ರಿಗೆ ರೆಫರ್ ಮಾಡಿದೆ, ನಂಗೆ ನಾವು ಕರ್ಸ್ಕೊತೀವಿ ಅಂತ ಹೇಳ್ತಾಯಿದ್ರು. ತುಂಬ ಸಖತ್ತಾಗಿ ಕ್ಲೀನ್ ಮಾಡುತ್ತೆ ಅದನ್ನ. Because ಅದನ್ನ ಕ್ಲೀನ್ ಮಾಡೋಕೆ ಹೋದರೆ ಏನಾಗುತ್ತೆ ಅಂದರೆ ಸ್ಮೆಲ್ ಬರುತ್ತೆ ಗೈಸ್, ಅದು ಸ್ಮೆಲ್ ಇದೆ ಕ್ಲೀನ್ ಮಾಡುವಾಗ. ಬೆಟರ್ ನೀವು ಹೊರಗಡೆ ಕರೆಸಿ ಕ್ಲೀನ್ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಇನ್ನೂ ಒಂಥರ ಪಾಸಿಟಿವ್.
ಅಮ್ಮ, ಅದು ಕೃಷ್ಣ ಈಚೆ ಈಚೆ ಕಟ್ಬಿಟ್ಟೆ.
ಅಪ್ಪು ಎಲ್ಲರೂ ಕೇಳ್ತಾ ಇದ್ರು ಅಪ್ಪು ಕೈಲಿ ಹಾಯ್ ಮಾಡಿಸಿ ಅಂತ. ಹಾಯ್ ಮಾಡು.
ಹಾಯ್,
ಎಲ್ಲರೂ ಹೇಗಿದ್ದೀರಾ?
ಎಲ್ಲರಿಗೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ನಿನ್ನ ನೇಮ್ ಏನು? What's your name?
Monith. Hi.
ಏನು ಬಿಡು. ಗುಮ್ಮನ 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 ಗುಮ್ಮನ. ಬೋಡು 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 ಎಲ್ಲ ಬನ್ನಿರಿ ಹೋಗೋಣ.
ಆಯ್ತಾ?
ಹ್ಞೂ ಗೈಸ್, ಇವಾಗ ನಾವೆಲ್ಲ ಹೋಗ್ತಿದ್ವಿ ಅಂದರೆ ಪಾರ್ಸಲ್ ಬರ್ತಾ ಇದೆ. Golden saree complete sold out ಆಯ್ತಲ್ಲ. ಬೆಳಗ್ಗೆ ಹೊತ್ಕಂತೂ ಐನೂರು ಮೆಸೇಜ್ ಗೋಲ್ಡನ್ ಸ್ಯಾರಿ ಇದೆ ಇದೆ ಸೋಲ್ಡ್ ಔಟ್ ಹೇಳಿ ಹೇಳಿ ಸಾಕಾಯಿತು. ಅದಕ್ಕೆ ಎಲ್ಲ ರೇಟ್ ಕೊಟ್ಬಿಟ್ವಿ. ಅದಕ್ಕೆ golden saree one fifty sarees ಬರ್ತಾ ಇದೆ. ಆಮೇಲೆ ಅದ್ರ ಜೊತೆಗೆ ಇನ್ನೂ ನಾನು ಒಂದಷ್ಟು ಸ್ಯಾರೀಸ್ ಎಲ್ಲ ಹಾಕ್ಸಿದ್ದೀನಿ, ಅದೆಲ್ಲ ಬರ್ತಾ ಇದೆ. ಆನ್ the way ಇರ್ಬೋದೇನೋ ಗೊತ್ತಿಲ್ಲ. ಅವ್ರು ಕಾಲ್ ಮಾಡ್ತಾರೆ, ಒಂದು ಟೆನ್ ಅಸ್ ಟೆನ್ ತರ್ಟಿ ಅಷ್ಟ್ರಲ್ಲಿ ಕಾಲ್ ಮಾಡ್ತಾರೆ. ಇವಾಗ ನೈನ್ ತರ್ಟಿ ಪಾರ್ಸಲ್ ಇಸ್ಕೊಂಬರ್ಬೇಕು. ಎಷ್ಟು ಬಂಡಲ್ ಬಂದಿದೆ ಅಂತ ಗೊತ್ತಿಲ್ಲ, ನೋಡೋಣ ಎಷ್ಟು ಖಾಲಿ ಎಷ್ಟಾಗಿರ್ಬೋದು ರೀ ಬಂಡಲು.
ಒಂದು ಫೋರ್ ಅಂತ ಆಗಿರುತ್ತೆ. ಮೊನ್ನೆ ನಾನು ಫೈವ್ ಬಂಡಲ್ ತರಿಸಿದ್ದೆ, ಇವತ್ತು ಆಲ್ರೆಡಿ ಫೋರ್ ಬರ್ತಾ ಇದೆ. Because Varamahalakshmi ಹಬ್ಬ ಮುಗಿಯೋವರೆಗೂ ಸ್ವಲ್ಪ ಕಷ್ಟ. ಮುಗಿದ ಮೇಲೂ ಇನ್ನು ಯಾವುದೋ ಗೌರಿ ಗಣೇಶ ಹಬ್ಬ ಶುರುವಾಗ್ಬಿಡುತ್ತೆ. ಟೈಮೇ ಇಲ್ಲ. ಈ ತಿಂಗಳು ನಾವು ನೆಕ್ಸ್ಟ್ ವೀಕಲ್ಲಿ ಟೆಂಪಲ್ಗೆ ಹೋಗೋ ಪ್ಲ್ಯಾನಲ್ಲಿದೆ. ಸೊ ಟೆಂಪಲ್ಗೆ ಹೋಗ್ಬಿಟ್ಟು ಬಂದುಬಿಟ್ರೆ ಬಚಾವು. ಈ ವೀಕು ಫಂಕ್ಷನ್ ಇದೆ, ನಾಮಕರಣ. ನೆಕ್ಸ್ಟ್ ವೀಕು ನಾವು ಟೆಂಪಲ್ಗೆ ಹೋಗೋಣ, ಒಂದಿನ ರಜೆ ಹಾಕಿ ಅಂತ ಅಂದ್ಕೊಂಡಿದ್ದೀವಿ. ಶನಿವಾರ ಭಾನುವಾರನೇ ಪ್ಲ್ಯಾನ್ ಇಟ್ಕೋಬೇಕು. ಆ ಟೈಮಲ್ಲೇ ನಮ್ಮ ಕಸ್ಟಮರ್ ಜಾಸ್ತಿ, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ಸೊ ಅದೇ ಇನ್ಸ್ಟಾಗ್ರಾಮಲ್ಲಿ ಒಂದು ಅಪ್ಡೇಟ್ ಕೊಟ್ಬಿಟ್ಟು ಒಂದು ಸಂಡೇ ಹೊರಟು ಬಿಡಬೇಕು. ಅದಾದಮೇಲೆ ನೆಕ್ಸ್ಟ್ ಮಂತಲ್ಲಿ ನಂದು ಒಂದು ಹರಕೆ ಇದೆ, ಗೊಂಬೆ ಕರ್ಕೊಂಡೋಗಿ ತೀರಿಸ್ಬೇಕು. ಪಿರಿಯಾಪಟ್ಟಣಕ್ಕೆ ಹೋಗಬೇಕು, ಅದು ಗೊಂಬೆದು ಹರಕೆ ಅದೊಂದು ತೀರಿಸ್ಬೇಕಾಗುತ್ತೆ. Because ಹೆಣ್ಮಗು ಆದ್ಲಲ್ಲ, ಭಾರ ಹಾಕಿದ್ದೆ ದೇವ್ರಿಗೇನೆ. Because ಎಣ್ಣೆ ಬೇಕು ಅನ್ನೋದೊಂದಿತ್ತು ನಮಗೆ. ದೇವ್ರು ಹಂಗೇನೆ ನಾವು ಕೇಳ್ದಂಗೆ ಕೊಟ್ಟಿದ್ದಾರೆ. ಸೊ ಹರಕೆ ಏನೋ ಇತ್ತು, ಅದನ್ನು ತೀರಿಸ್ಬಿಟ್ಟು ಏನು ಹರಕೆ ಏನು ಎತ್ತ ಅಂತ ನಮ್ಗೆ ನಿಮಗೆ ನೆಕ್ಸ್ಟ್ ಮಂತಲ್ಲಿ ಗೊತ್ತಾಗುತ್ತೆ. ಸೊ ಒಂದು ಒಳ್ಳೆ ಹರಕೆನೇ ಕಟ್ಟಿದ್ವಿ ಅಂತಲೇ ಹೇಳ್ಬೋದು. ನಾನೊಂದು ಕಟ್ಟಿದ್ದೆ, ಪ್ರಮೋದ್ ಅವರು ಒಂದು ಕಟ್ಟಿದರು. ಸೊ ಅದನ್ನು ಇಬ್ಬರನ್ನು ತೀರಿಸ್ಬಿಟ್ಟು ನೆಕ್ಸ್ಟ್ ಮಂತಲ್ಲಿ ಬರಬೇಕು. ಈ ಮಂತಲ್ಲಿ ನೆಕ್ಸ್ಟ್ ವೀಕು ನಾವು ಕಾಲಭೈರವಕ್ಕೆ ಹೋಗ್ತಾ ಇದ್ದೀವಿ. ಯಾಕೋ ಅದ್ರ ಮೇಲೆ ನಿಂತ್ಕೋತೀಯಲ್ಲೋ, ಒಡೆದೋಗುತ್ತೆ ಕಣೋ ಗ್ಲಾಸ್. ಎಸ್ ಗೈಸ್, ಹೊರಟ್ವಿ. ಹೊರಗಡೆ ಏನಾದರೂ ತಿನ್ಕೋತೀವಿ, ಮನೇಲೇ ಇದೆ ಅಂತ ಪ್ರಮೋದ್ ಅವರು. ನಾನು ಹೊರಗಡೆ ಏನಾದ್ರು ಸ್ವಲ್ಪ ತಿಂತೀನಿ ಸ್ನ್ಯಾಕ್ಸ್ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಬೆಳ ಬೆಳಗ್ಗೆ ತುಂಬ ಚೆನ್ನಾಗಿತ್ತು ಕುಷ್ಕ, ಇನ್ನೂ ಸ್ವಲ್ಪ ಕುಷ್ಕ ಇದೆ.
ನಾನು ಅಷ್ಟೆ.
ಹ್ಞೂ ತಿಂತೀನಿ, ಮನೆಗೆ ಹೋಗಿರಿ.
ಹ್ಞೂ ಅಪ್ಪಗೂ ಇಷ್ಟ ಆಯ್ತಂತೆ, ನಾಳೆನೂ ಇದನ್ನೇ ಹಾಕೊಂತಿದ್ದ.
ನಾನು ತಿಂತೀನಿ.
ನಾಳೆ ಸ್ಕೂಲ್ ರಜೆ ಕಣೋ.
ನಾಳೆ ಅನ್ಕೊಂಡೆ.
ಗೊಂಬೆ ಮಲ್ಕೊಂಡೇ ಬಿಟ್ಲು. ಅವಳು ಮಲಗಿಲ್ಲ ಇವತ್ತು ಸರಿಯಾಗಿ.
ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ ಅವಳು. ಯಾಕೋ ಸ್ವಲ್ಪ ಅವಳಿಗೆ ಕೋಲ್ಡ್ ಆದಂಗೆ ಆಗ್ಬಿಟ್ಟಿದೆ, ಅದಕ್ಕೆ ನಿದ್ದೆ ಮಾಡ್ತಾ ಇಲ್ಲ ಅವಳು ಸರಿ.
ಹ್ಞೂ ಇವತ್ತು ಮಲಗಿ. ಎಸ್ ಗೈಸ್, ಪಾರ್ಸಲ್ ಈಸ್ಕೊಂಡ್ವಿ. ಗುಮ್ಮಿ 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 ಈಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ಪಾರ್ಸಲ್ ಇಲ್ಲಿದೆ ನೋಡಿ, ಇಲ್ಲಿ ಎರಡಿದೆ, ಅಲ್ಲಿ ಹಿಂದೆ ಎರಡಿದೆ. ಹೇ ಅಪ್ಪು, ಇವನು ಯಾವಾಗಲೂ ಹಿಂಗೆ ಮಾಡೋದು ಗೈಸ್. ಪ್ರಮೋದ್ ಅವರು ಕಾರ್ ನಿಲ್ಲಿಸ್ಬಿಟ್ಟು ಇಲ್ಲಿ ಅಗ್ರಹಾರ ಸಿಗ್ನಲಲ್ಲಿ ಪ್ರಸಾದ ಕೊಡ್ತಾಯಿದ್ರು ಗೈಸ್. ಹಣ ಇರಿ, ನಿಲ್ಲಿಸಿ ನಿಲ್ಲಿಸಿ ಅಂದ್ಬಿಟ್ಟು ಕೂಗ್ಬಿಟ್ಟು ಪ್ರಸಾದ ಕೊಡ್ತಾ ಇದ್ದಾರೆ.
ಇಲ್ಲಿ ಇಟ್ಟಿದ್ದೀನಪ್ಪೋ, ನೀನು ಚೆಲ್ಬಿಟ್ಟಿ ಆಮೇಲಿಂದ.
ಅಪ್ಪು ನಿಂದೆ ಅದು, ನಮ್ಮದೆಲ್ಲ ಊಟ ಆಯಿತು.
ಗೊತ್ತಿರೋರೇ ಪ್ರಸಾದ ಅನ್ಸ್ತಿರೋದಲ್ಲಿ
ಯಾರು
ಚೇತನ್ ಅಂತ
ಗೊತ್ತಾ? ಅದಕ್ಕೆ ಹೋಗಿದ್ರ? ಏ ಛೀ, ಯಪ್ಪ ಮೂಗಳು ರೆಕಾರ್ಡ್ ಆಯಿತು. ನಾನು ಹಂಗೆ ಹಾಕ್ತೀನಿ ವಿಡಿಯೋ. ಇವಾಗ ಮನೆಗೆ ಹೋಗಿ ಸಿಗ್ತೀನಿ ಗೈಸ್. ಮಮ್ಮು ತಿನ್ನಲ್ಲ ಮಗಳು, ನಡೀತೈತೆ. ಮಮ್ಮು ತಿನ್ನಲ್ಲ. ಹ್ಞೂ ನಿಧಾನ ರೀ. ಈಗ ಹೋಗಿ ಗೊಂಬೆಗೆ ಮಮ್ಮು ತಿನ್ನಿಸಿ ನಾವು ಮಲ್ಕೊಳ್ಳೋದು. ಆಲ್ರೆಡಿ ಹನ್ನೆರಡು ಗಂಟೆಗೆ ಎಷ್ಟು ಟೈಮು? ಮೂ ಏಳು ನಿಮಿಷ ಕಡಿಮೆ ನೋಡಿ.
ಏಯ್, ಗಾಳಿ ಇಷ್ಟೊಂದು ಬಿಸ್ತೈತೆ, ಹಿಂದೆಗಡೆ ವಿಂಡೋ ಹಾಕಿಲ್ವಾ?
ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷ. ವಿಂಡೋ ಇರಿಸಿಲ್ಲ. ಕೂಚು ಮಗಳು, ವಿಂಡೋ ಇರ್ಸೋಣ. ಇರೋ, ಅದೇನಾಗಲ್ಲ.
ಏನಾಗಲ್ಲ ಕಣೋ.
ನಾವು ಮಧ್ಯಾಹ್ನ ಇಸ್ಕೊಂಡು ಬಂದ್ವಿ, ತೋರಿಸ್ತೀನಿ ಇರು ವಿಡಿಯೋ. ಹೋಗಿ ಗೊಂಬೆಗೆ ತಿನ್ನಿಸ್ಬಿಟ್ಟು ಮಲ್ಕೊಂಬಿಟ್ರೆ ಬೆಳಗ್ಗೆ ಲೇಟಾಗಿ ಎದ್ಬಿಡಬೇಕು ಗೈಸ್ ಅಂತ ಅನ್ಕೋತೀವಿ, ಆಗಲ್ಲ. ಮತ್ತು ಸಂಡೇ ಬೇರೆ ಒಂದು ಮೂರು ಜನ ಬುಕ್ ಮಾಡ್ಕೊಬಿಟ್ಟಿದ್ರು ಗೈಸ್. ಮೂರು ಜನಕ್ಕೂ ಇಲ್ಲ ಅಂದಿದ್ದೀನಿ ರೀ ನಾನು.
ಹ್ಞೂ
ಲೊಕೇಶನ್ ಕಳಿಸಿ ಅಂದ್ರೆ ಮಮ್ಮಿ ನಾಳೆ ಬರ್ಬೋದೇನೋ ಅಂತ ಕಳಿಸ್ದೆ ಅವರಿಗೆ. ನಾವು ಸಂಡೇ ಬರ್ತೀವಿ, ನಮ್ಮ ಫ್ಯಾಮ್ಲಿ ಎಲ್ಲ, ನಮ್ಗೊಂದು ನಾಲ್ಕೈದು ಸೀರೆ ಬೇಕು ಅಂದರು. ಸಂಡೇ ಇರೋದೇ ಇಲ್ವಲ್ಲ, ಆಮೇಲೆ ಬಂದ್ಬಿಟ್ಟು ಅವ್ರಿಗೆ ಬೇಜಾರಾಗಲ್ವಾ?
ಹ್ಞೂ
ಅದಕ್ಕೆ ಹೇಳ್ಬಿಟ್ಟೆ ನಾನು, ನಾಳೆನೇ ಬನ್ನಿ ಅಂದೆ.
ಮಂಡೇ ಬನ್ನಿ. ಹ್ಞೂ
ಅದಕ್ಕೆ ನಾಳೆ ಒಂದಷ್ಟು ಜನ ಬುಕ್ ಮಾಡ್ಕೊಂಡಿದ್ದಾರೆ. ಮಂಡೇ ಟು ಫ್ರೈಡೇ ಇದ್ದೇ ಇರ್ತೀವಿ, ಅಂದರೆ ಸಂಡೇ ಸ್ಯಾಟರ್ಡೆ ಸಂಡೇನೂ ಇರ್ತೀವಿ. ಬಟ್ ಒಂದೊಂದು ಟೈಮಲ್ಲಿ ಫಂಕ್ಷನ್ಗಳಿದ್ದಾಗ ಇರೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ನೆಕ್ಸ್ಟು ಸಂಡೇನೂ ಹಾಲಿಡೇ ನಮಗೆ, ಈ ಸಂಡೇನೂ ಹಾಲಿಡೇ, ಸಂಡೇನೇ ಹಾಲಿಡೇ ನಮ್ಗೆ ಲಾಸ್ಟ್ ಡೇ. ಸಂಡೇ ಹಾಲಿಡೇ ಹಾಕ್ಬಿಟ್ರೆ ನಮ್ಗೆ ಅವತ್ತು ಫುಲ್ ಡೇ ಲಾಸ್ ಅಲ್ವ ರೀ?
ಹೌದು.
ಫಸ್ಟು ಸಂಡೇ ಸ್ಯಾಟರ್ಡೆ ಸಂಡೇ ಅಂದರೆ ಫುಲ್ ಜಾಲಿ ಜಾಲಿ ಅಲ್ಲ ನಾವು. ಇವಾಗ ಹಂಪು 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 ಎಸ್ ಗೈಸ್, ಮನೆಗೆ ಹೋಗಿ ಸಿಗ್ತೀನಿ. ಏ ಪಾರ್ಸಲ್ ಅದು ಹೇಗೆ ಹಂಗೆ ತಪ್ಕೋತೀಯಪ್ಪು? ಅಲ್ಲಿ ಅದೇನು ಬೀಳಲಿ, ಎದ್ರುಕೊಂಬಿಡು, ಸುಮ್ಮನಿರು. ರಿಯದ್ ಬೀಳುತ್ತೆ ಅಂತ ಅಂದೇ ನೋಡ್ದವನೆ.
ಇಲ್ಲ ಅಪ್ಪು, ಬೀಳಲ್ಲ.
ನಾನು ಮನೆಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂಷನ್ ಮಾಡಲಿಲ್ಲ, ಸೊ ಅದಕ್ಕೆ ಬೆಳಗ್ಗೆ ಎದ್ದು ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು, ತುಂಬ ಜನ ವಿಡಿಯೋಸ್ಗಳನ್ನ ಕಳಿಸ್ತಾ ಇದ್ದೀರಾ. ಯಾರೆಲ್ಲ ನನ್ನ ನೇಮ್ನ ಯೂಸ್ ಮಾಡಿಕೊಂಡು ಕಮೆಂಟಿಗೆ ರಿಪ್ಲೈ ಮಾಡಿರೋದು, ಸೊ ಎಲ್ಲ ಮಾಡಿದ್ದಾರೆ, ಅವ್ರಿಗೆ ನಾನು ಲೀಗಲ್ ಆ್ಯಕ್ಷನ್ನ ತೊಗೊಳಕ್ಕೆ ರೆಡಿ ಆಗಿದ್ದೀನಿ. ಆ್ಯಂಡ್ ಪ್ರಮೋದ್ ಅವರು ಇವತ್ತು ಸೊ ಲಾಯರ್ನ ಮೀಟ್ ಮಾಡೋಕ್ಕೆ ಹೋಗಿದ್ದಾರೆ. ಆ್ಯಂಡ್ ಸಿ ಡಿ ಎಲ್ಲ ಹಾಕೋಬೇಕು ಅದು, ಮತ್ತು ಕಂಪ್ಲೇಂಟ್ ಎಲ್ಲ ಬರಿಬೇಕಲ್ಲ, ಸೊ ಅದನ್ನೆಲ್ಲ ರೆಡಿ ಮಾಡೋಕ್ಕೆ ಅಂದ್ಬಿಟ್ಟು ಇವತ್ತು ಹೋಗಿದ್ದಾರೆ.
Because ಅದೇ ಕಾರಣಕ್ಕೆ ಇವತ್ತು ಪಿ ಬಿ ಜ್ಯುವೆಲ್ಸಲ್ಲಿ ಯಾವುದೇ ರೀತಿ ವಿಡಿಯೋ ಅಪ್ಲೋಡ್ ಆಗಿಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ಇವತ್ತು ವಿಡಿಯೋನೂ ಕೂಡ ನಾನು ಒಂದು ಮುಕ್ಕಾಲು ಎರಡು ಗಂಟೆ ಅಷ್ಟರಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. Because ನಾನು ಸ್ಟೇಷನ್ಗೆ ಹೋಗಬೇಕಾಗತ್ತೆ, ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿಸಿ ಬರಲಿ ಎಲ್ಲರೂ ಫೇಸ್ ಟು ಫೇಸ್. ಅದೇನೇನೋ ವೀಡಿಯೋದಲ್ಲಿ ಕುತ್ಕೊಂಡ್ಬಿಟ್ಟು ಮಾತಾಡ್ಬಿಟ್ರಲ್ಲ ಆಗೋದು. ಸೊ ಬರಲಿ ಎಲ್ಲರೂ ಫೇಸ್ ಟು ಫೇಸ್ ಕಂಪ್ಲೇಂಟ್ ಕೊಟ್ಟಾದಮೇಲೆ ಪೊಲೀಸ್ ಅವ್ರ ಮುಂದೆನೇ ಬಂದು ಅದೇನು ಅವರ ಉತ್ತರ ಕರ್ನಾಟಕದವ್ರದ್ದು ರಗಡ್ನ ತೋರಿಸ್ಲಿ. ಕಾನೂನು ಎಲ್ಲರಿಗೂ ಒಂದೇ, ಅದರಲ್ಲೂ ಅಕಾರ್ಡಿಂಗ್ ಟು ಲಾ ನೇಮ್ನ ಯೂಸ್ ಮಾಡೋಂಗಿಲ್ಲ. ನೇಮ್ನ ಯೂಸ್ ಮಾಡಿ ಕಮೆಂಟ್ ಕೂಡ ರಿಪ್ಲೈ ಮಾಡಿದ್ದಾರೆ. ಸೊ ಅದೆಲ್ಲ ಸಿ ಡಿಗೆ ಇವಾಗ ಹಾಕೋಕ್ಕೆ ಅಂದ್ಬಿಟ್ಟು ಲಾಯರ್ ಮತ್ತು ಪ್ರಮೋದ್ ಅವರು ಹೋಗಿದ್ದಾರೆ. ಸೊ ಕಂಪ್ಲೇಂಟ್ ಕಂಪ್ಲೇಂಟು ಇದು ಬರಿಬೇಕಲ್ಲ ನಾವು, ಅದೆಲ್ಲ ಕಂಪ್ಲೇಂಟ್ ಎಲ್ಲ ಬರ್ಕೊಂಡು ಬಂದಮೇಲೆ ನಾನು ಸೈನ್ ಹಾಕಿ ತೊಗೊಂಡೋಗಿ ಕಂಪ್ಲೇಂಟ್ ಕೊಡ್ತಾಯಿದ್ದೀನಿ. ವಿತ್ ಅವರು ನಂಬರ್ ಕೂಡ ಇರೋದ್ರಿಂದ ಸೊ ನಮಗೆ ಈಸಿ ಆಯಿತು. ಅವ್ರನ್ನ ಆರಾಮಾಗೆ ಮೈಸೂರು ಗಂಟ ಬರಲೇಬೇಕು, ಕಂಪ್ಲೇಂಟ್ ಆದಮೇಲೆ ಬರಲೇಬೇಕು, ಬರಲಿಲ್ಲ ಅಂದರೆ ಎಫ್ ಐ ಆರ್ ಫೈಲ್ ಆಗುತ್ತೆ. ಸೊ ಎಲ್ಲನೂ ವಿಚಾರಿಸಿ ನಾವು ಫೈನಲಿ ಕಂಪ್ಲೇಂಟ್ನ ಕೊಡ್ತಾ ಇದ್ದೀವಿ. ಸೊ ಬನ್ನಿ, ಅದೇನು ವಿಡಿಯೋದಲ್ಲಿ ಬಹಳ ಮೆರೀತಿದ್ರಲ್ಲ, ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಆಗುತ್ತೆ. ಸೊ ಬಂದು ಅದೇನೋ ಫೇಸ್ ಟು ಫೇಸು ಕಾನೂನು ಮುಖಾಂತರ ಮಾತಾಡಿ. ಸೊ ಆವಾಗ ನೋಡ್ತೀನಿ ನಿಮ್ಮೆಲ್ಲರ ಧೈರ್ಯ ತಾಕತ್ತು ಎಲ್ಲ ನಾನು. ಸೊ ನಂಬರ್ ಇರೋದ್ರಿಂದ ನಮ್ಗೆ ಈಸಿ ಆಗುತ್ತೆ ಅಂತ ಲಾಯರು ಕೂಡ ಹೇಳಿದ್ರು. ಆ್ಯಂಡ್ ಬರಲೇಬೇಕಾಗತ್ತೆ, ಬರಲೇಬೇಕು, ಇಲ್ಲಾಂದರೆ ಎಫ್ ಐ ಆರ್ ಆಗುತ್ತೆ. ಸೊ ಇಲ್ಲಾಂದರೆ ಕೋರ್ಟ್ ಕಲಿಬೇಕಾಗತ್ತೆ ಅವರು, because ನೇಮ್ನ ಯೂಸ್ ಮಾಡೋಂಗಿಲ್ಲ. ಇದೇ ರೀತಿಯಾಗಿ ಒಂದು ಸಲ ನಾನು ಒಂದು ಕಂಪ್ಲೇಂಟ್ ಕೊಟ್ಟು ಫೇಸ್ ಟು ಫೇಸ್ ಮಾತಾಡಿ ಸೊ ಸರಿಯಾಗಿ ಆಗಿತ್ತು ಅವ್ರಿಗೂ. ಸೊ ನೆಕ್ಸ್ಟು ನೀವು ಫೇಸ್ ಮಾಡೋಕ್ಕೆ ಬನ್ನಿ, ಮಾತಾಡೋಣ.